ಟ. ಟ ಅಕ್ಷರದ ಗುಣಿತಾಕ್ಷರಗಳು. ಟಾಕೆ ತಲೆಕಟ್ಟು ಟಾ. ಟಾಕೆ ಇಳಿ ಟಾ. ಟಾಕೆ ಗುಡಿಸು ಟಿ. ಟಾಕೆ ಗುಡಿಸಿನ ದೀರ್ಘ ಟೀ. ಟಾಕೆ ಕೊಂಬು ಟು. ಟಾಕೆ ಕೊಂಬಿನಿಳಿ ಟೂ. ಟಾಕೆ ಒಟ್ರುಸುಳಿ ಟ್ರು. ಟಾಕೆ ಏತ್ವ ಟೇ. ಟಾಕೆ ಏತ್ವನ ದೀರ್ಘ ಟೇ. ಟಾಕೆ ಐತ್ವ ಟೈ. ಟಾಕೆ ಓತ್ವ ಟೋ. ಟಾಕೆ ಓತ್ವನ ದೀರ್ಘ ಟೋ. ಟಾಕೆ ಔತ್ವ ಟೌ. ಟಾಕೆ 1 0 ಟಂ. ಟಾಕೆ 2 0 ಟಹ. ಠ. ಠ ಅಕ್ಷರದ ಗುಣಿತಾಕ್ಷರಗಳು. ಠಾಕೆ ತಲೆಕಟ್ಟು ಠ. ಠಾಕೆ ಇಳಿ ಠಾ. ಠಾಕೆ ಗುಡಿಸು ಟಿ. ಠಾಕೆ ಗುಡಿಸಿನ ದೀರ್ಘ ಟಿ. ಠಾಕೆ ಕೊಂಬು ಠು. ಠಾಕೆ ಕೊಂಬಿನಿಳಿ ಠೂ. ಠಾಕೆ ಒಟ್ರುಸುಳಿ ಠ್ರು. ಟಾಕೆ ಏತ್ವ ಠೇ. ಟಾಕೆ ಏತ್ವನ ದೀರ್ಘ ಠೇ. ಠಾಕೆ ಐತ್ವ ಠೈ. ಠಾಕೆ ಓತ್ವ ಠೋ. ಠಾಕೆ ಓತ್ವನ ದೀರ್ಘ ಠೋ. ಠಾಕೆ ಔತ್ವ ಠೌ. ಟಾಕೆ 1 0 ಠಂ. ಠಾಕೆ 2 0 ಟಹ. ಡ. ಡ ಅಕ್ಷರದ ಗುಣಿತಾಕ್ಷರಗಳು. ಡಾಕೆ ತಲೆಕಟ್ಟು ಡಾ. ಡಾಕೆ ಇಳಿ ಡಾ. ಡಾಕೆ ಗುಡಿಸು ಡಿ. ಡಾಕೆ ಗುಡಿಸಿನ ದೀರ್ಘ ಡಿ. ಡಾಕೆ ಕೊಂಬು ಡು. ಡಾಕೆ ಕೊಂಬಿನಿಳಿ ಡೂ. ಡಾಕೆ ಒಟ್ರುಸುಳಿ ಡ್ರು. ಡಾಕೆ ಏತ್ವ ಡೇ. ಡಾಕೆ ಏತ್ವನ ದೀರ್ಘ ಡೇ. ಡಾಕೆ ಐತ್ವ ಡೈ. ಡಾಕೆ ಓತ್ವ ಡೋ.
ಡಾಕೆ ಓತ್ವನ ದೀರ್ಘ ಡೋ. ಡಾಕೆ ಔತ್ವ ಡೌ. ಡಾಕೆ ಒಂದು ಸೊನ್ನೆ ಡಂ. ಡಾಕೆ ಎರಡು ಸೊನ್ನೆ ಡಹ. ಢ. ಢ ಅಕ್ಷರದ ಗುಣಿತಾಕ್ಷರಗಳು. ಢಾಕೆ ತಲೆಕಟ್ಟು ಢ. ಢಾಕೆ ಇಳಿ ಢಾ. ಢಾಕೆ ಗುಡಿಸು ಢೀ. ಢಾಕೆ ಗುಡಿಸಿನ ದೀರ್ಘ ಢೀ. ಢಾಕೆ ಕೊಂಬು ಢು. ಢಾಕೆ ಕೊಂಬಿನಿಳಿ ಢೂ. ಢಾಕೆ ಒಟ್ರುಸುಳಿ ಢೃ. ಢಾಕೆ ಏತ್ವ ಢೇ. ಢಾಕೆ ಏತ್ವನ ದೀರ್ಘ ಢೇ. ಢಾಕೆ ಐತ್ವ ಢೈ. ಢಾಕೆ ಓತ್ವ ಢೋ. ಡಾಕೆ ಓತ್ವನ ದೀರ್ಘ ಢೋ. ಢಾಕೆ ಔತ್ವ ಢೌ. ಡಾಕೆ ಒಂದು ಸೊನ್ನೆ ಢಂ. ಡಾಕೆ ಎರಡು ಸೊನ್ನೆ ಡಹ. ಣ. ಣ ಅಕ್ಷರದ ಗುಣಿತಾಕ್ಷರಗಳು. ಣಾಕೆ ತಲೆಕಟ್ಟು ಣ. ಣಾಕೆ ಇಳಿ ಣಾ. ಣಾಕೆ ಗುಡಿಸು ಣಿ. ಣಾಕೆ ಗುಡಿಸಿನ ದೀರ್ಘ ಣೀ. ಣಾಕೆ ಕೊಂಬು ಣು. ಣಾಕೆ ಕೊಂಬಿನಿಳಿ ಣೂ. ಣಾಕೆ ಒಟ್ರುಸುಳಿ ಣೃ. ಣಾಕೆ ಏತ್ವ ಣೇ. ಣಾಕೆ ಏತ್ವನ ದೀರ್ಘ ಣೇ. ಣಾಕೆ ಐತ್ವ ನೈ. ಣಾಕೆ ಓತ್ವ ಣೋ. ಣಾಕೆ ಓತ್ವನ ದೀರ್ಘ ಣೋ. ಣಾಕೆ ಔತ್ವ ಣೌ. ಣಾಕೆ ಒಂದು ಸೊನ್ನೆ ನಂ. ಣಾಕೆ ಎರಡು ಸೊನ್ನೆ ನಹ.